ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಸಚಿನ್ ತೆಂಡೂಲ್ಕರ್ ಮತ್ತು ಕಾಂಬ್ಳಿ ಅವರ ಈ ವಿಡಿಯೋ ಬಹಳಷ್ಟು ವೈರಲ್ ಆಗಿತ್ತು. ಸಚಿನ್ ತೆಂಡೂಲ್ಕರ್ ಮತ್ತು ಕಾಂಬ್ಳಿ ಅವರು ಯಾವುದೋ ಒಂದು ಫಂಕ್ಷನ್ ನಲ್ಲಿ ಒಂದೇ ಸ್ಟೇಜ್ ನಲ್ಲಿ ಕಾಣ್ಕೊಂಡ್ರು. ಕಾಂಬ್ಳಿ ಅವರ ಆರೋಗ್ಯ ಸರಿ ಇಲ್ಲದಿರುವುದು ಬಹಳ ದೊಡ್ಡ ಮಟ್ಟಿನ ಚರ್ಚೆಗೆ ಗ್ರಾಸವಾಯಿತು. ತಮ್ಮ ಜೀವನದ ಸೋಲಿಗೆ ಸ್ವತಃ ಕಾಂಬ್ಳಿ ಅವರೇ ಕಾರಣ ಅಂತ ಹೇಳಿ ಎಲ್ಲರೂ ತಮ್ಮ ತಮ್ಮ ಒಪಿನಿಯನ್ ಅನ್ನು ಹೇಳಿದ್ರು. ಕಾಂಬ್ಳಿ ಅವರು ತಾವು ಜೀವನದಲ್ಲಿ ಮಾಡಿರುವ ತಪ್ಪುಗಳಿಂದ, ಸಚಿನ್ ತೆಂಡೂಲ್ಕರ್ ಅವರು ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ನಡೆದಿರುವುದರಿಂದ ಅವರಿಬ್ಬರ ಜೀವನ ಈ ರೀತಿ ಇದೆ ಅಂತ ಹೇಳಿ ಎಲ್ಲರೂ ವ್ಯಾಖ್ಯಾನವನ್ನು ಮಾಡಿದ್ರು. ಆದ್ರೆ ನನಗೆ ಕಣ್ಣಿಗೆ ಕಾಣಿರುವ ವಿಷಯ ಬೇರೆನೇ ಇದೆ. ಅದು ಏನಂತ ನಾನು ಹೇಳ್ತೇನೆ, ದಯವಿಟ್ಟು ವಿಡಿಯೋ ಸಂಪೂರ್ಣವಾಗಿ ನೋಡಿ. ನನಗೆ ಕಣ್ಣಿಗೆ ಕಾಣುವ ವಿಷಯ ಏನಂತಂದ್ರೆ, ಇಲ್ಲಿ ಸೋತವರಿಗೆ ಬೆಲೆನೇ ಇಲ್ಲ. ಸೋತ್ರೆ ಅವನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ ಜನ, ಗೆದ್ರೆ ಅವರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಸೋತವರಿಗೆ ಒಂದು ಬುದ್ಧಿ ಜಾಸ್ತಿ ಅಂತ ಹೇಳಿ ಗಾದೆನೇ ಇದೆ. ಅದೇ ನೋಡಿ ಕಾಂಬ್ಳಿ ಅವರ ಜೀವನದಲ್ಲಿ ಆಗಿರುವುದು. ಕಾಂಬ್ಳಿ ಅವರು ಜೀವನದಲ್ಲಿ ಹಲವಾರು ತಪ್ಪುಗಳನ್ನು ಮಾಡಿರಬಹುದು. ಕಾಂಬ್ಳಿ ಅವರ ಜೀವನ ತೆಂಡೂಲ್ಕರ್ ಅವರ ಸಕ್ಸಸ್ಗೆ ಹೋಲಿಸಿ ಕಾಂಬ್ಳಿ ಅವರನ್ನು ಜರಿಯೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಎಲ್ಲರ ಜೀವನ ಒಂದೇ ರೀತಿ ಇರುವುದಿಲ್ಲ. ಎಲ್ಲರ ಜೀವನದಲ್ಲಿ ಸಕ್ಸಸ್ ಯಾವಾಗಲೂ ಒಂದೇ ರೀತಿಯಾಗಿ ನಡೆಯುವುದಿಲ್ಲ. ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅದೇ ಕಾಂಬ್ಳಿ ಅವರ ಜೀವನದಲ್ಲಿ ಆಗಿರುವುದು. ಕಾಂಬ್ಳಿ ಅವರು ಬಾರಲ್ಲಿ ಕೂತಿರುವ ಚಿತ್ರಗಳನ್ನು, ಅವರು ಬಾಲಿವುಡ್ ಸೆಲೆಬ್ರಿಟಿ ಜೊತೆ ಇರುವಂತಹ ಚಿತ್ರಗಳನ್ನು ಪೋಸ್ಟ್ ಮಾಡಿ, ಇವರು ಜೀವನದಲ್ಲಿ ಮಜಾ ಮಾಡಿ ತಮ್ಮ ಹಣ ಅಂತಸ್ತನ್ನು ಕಳೆದುಕೊಂಡಿದ್ದಾರೆ, ಕುಡಿತದ ಚಟಕ್ಕೆ ಒಳಗಾಗಿ ತಮ್ಮ ಆರೋಗ್ಯವನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳಿ ಹಲವಾರು ಜನ ಮಾತಾಡ್ಕೊಳ್ತಿದ್ದಾರೆ. ಕಾಂಬ್ಳಿ ಅವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮಾತಾಡುವಂತವರು ಒಂದೊಬ್ರು ನನಗೆ ಕಾಣಿಲ್ಲ. ಸಾಮಾನ್ಯವಾಗಿ ಮನುಷ್ಯರು ಉತ್ತುಂಗದಲ್ಲಿರುವಾಗ ಎಲ್ರಿಗೂ ಅಹಂಕಾರ ಬರೋದೊಂದು ಸರ್ವೇ ಸಾಮಾನ್ಯ. ಅದು ತೆಂಡೂಲ್ಕರ್ ಆಗಿರ್ಲಿ, ಕಾಂಬ್ಳಿ ಆಗಿರ್ಲಿ, ಹಣದ ಮದ ಅಂತೂ ಇದ್ದೇ ಇರುತ್ತೆ. ಇನ್ನು ತೆಂಡೂಲ್ಕರ್ ಅವರು ಕಾಂಬ್ಳಿ ಅವರ ಬಾಲ್ಯದ ಸ್ನೇಹಿತ. ಟೀನೇಜ್ ವಯಸ್ಸಿಂದ ಹಿಡಿದು ಕಾಂಬ್ಳಿ ಅವರ ಪೀಕ್ ಕರಿಯರ್ ವರೆಗೆ ಸಚಿನ್ ತೆಂಡೂಲ್ಕರ್ ಮತ್ತು ಕಾಂಬ್ಳಿ ಅವರು ಜೊತೆ ಜೊತೆಯಾಗೇ ಇದ್ದವರು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದವರು ಅಂತ ಹೇಳಬಹುದು. ಆದ್ರೆ ಯಾವಾಗ ಕಾಂಬ್ಳಿ ಅವರ ಡೌನ್ ಫಾಲ್ ಶುರುವಾಯಿತೋ, ಸಚಿನ್ ತೆಂಡೂಲ್ಕರ್ ಅವರು ಕಾಂಬ್ಳಿ ಅವರಿಂದ ದೂರವನ್ನು ಕಾದಿರುವಂತ ಸತ್ಯ. ಕಾಂಬ್ಳಿ ಅವರ ಆಗಿನ ಮನಸ್ಥಿತಿ ಹೇಗಿರಬಹುದು? ತನ್ನ ಸುತ್ತಮುತ್ತಲಿನವರು ಉತ್ತುಂಗದಲ್ಲಿದ್ದಾರೆ, ನನಗಿಂತ ಉತ್ತಮ ಸ್ಥಿತಿಯಲ್ಲಿ ಮುಂದೆ ಹೋಗ್ತಿದ್ದಾರೆ, ನಾನು ಡೌನ್ ಫಾಲ್ ಆಗಿದ್ದೇನೆ, ಇನ್ನು ನನಗೆ ಕ್ರಿಕೆಟ್ ಕರಿಯರ್ ನಲ್ಲಿ ಮುಂದುವರಿಯುವಂತಹ ಲಕ್ಷಣಗಳು ಕಾಣುತ್ತಾ ಇಲ್ಲ. ಆವಾಗ ಕಾಂಬ್ಳಿ ಅವರ ಮನಸ್ಥಿತಿ ಹೇಗಿರಬಹುದು? ಅದಕ್ಕೋಸ್ಕರ ಅವರು ಸಿನಿಮಾಗಳ ಕಡೆಗೆ ಕೂಡ ಒಲವು ತೋರಿಸಿ ಹಲವಾರು ಸಿನಿಮಾಗಳಲ್ಲಿ ನಟನೆ ಕೂಡ ಮಾಡಿದ್ರು. ಅಲ್ಲಿ ಕೂಡ ಅವರಿಗೆ ಸಕ್ಸಸ್ ಸಿಕ್ಕಿಲ್ಲ. ಒಬ್ಬ ಸಕ್ಸಸ್ಫುಲ್ ಆದ ಮನುಷ್ಯ ಡೌನ್ ಫಾಲ್ ಆದ ಕೂಡಲೇ ಅವನಿಗೆ ಕುಡಿತದ ಚಟ ಬರುವುದು ಸರ್ವೇ ಸಾಮಾನ್ಯ. ಅದೇ ಕಾಂಬ್ಳಿ ಅವರಿಗೆ ಆಗಿರುವುದು. ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಕೂತು ತಿಂದ್ರೆ ಯಾವ ಐಶ್ವರ್ಯ ಕೂಡ ಉಳಿಯುವುದಿಲ್ಲ. ಕಾಂಬ್ಳಿ ಅವರು ಎಲ್ಲರಂತೆ ಎಲ್ಲಾ ಕೆಲಸಗಳನ್ನು ಕೂಡ ಮಾಡಲಾಗುವುದಿಲ್ಲ. ಅವರ ಈ ಸಿಚುವೇಶನ್ ನಲ್ಲಿ ಅವರಿಗೆ ನಿಜವಾಗ್ಲೂ ಗೆಳೆಯರ ಸಹಾಯ ಬೇಕಾಗಿತ್ತು. ಸ್ಪೆಷಲಿ ಆಗಿ ತೆಂಡೂಲ್ಕರ್ ಅವರು ಅವರಿಗೆ ಕೌನ್ಸಿಲಿಂಗ್ ಮಾಡಬಹುದಿತ್ತು, ಬಿದ್ದಿರುವ ಗೆಳೆಯನನ್ನು ಎತ್ತಿ ಮೇಲೆ ತರಬಹುದಿತ್ತು. ಆ ಸಮಯದಲ್ಲಿ ಆವಾಗಲೇ ಅವರು ಮಾನಸಿಕ ಒತ್ತಡಕ್ಕೆ ಒಳಗಿ ಕುಡಿತದ ಚಟಕ್ಕೆ ಬಿದ್ದು ಇನ್ನಷ್ಟು ಕೆಳಗೆ ಹೋಗುತ್ತಿರುವಾಗ ಆ ಸಮಯದಲ್ಲೇ ತೆಂಡೂಲ್ಕರ್ ಅವರು ಅವರಿಗೆ ಹೆಲ್ಪ್ ಮಾಡಬಹುದಿತ್ತು. ಇವಾಗ it's too late ಅಂತ ಅನಿಸ್ತಾ ಇದೆ. ತೆಂಡೂಲ್ಕರ್ ಅವರು ರಿಟೈರ್ಡ್ ಆದಾಗ ಕೂಡ ಕಾಂಬ್ಳಿ ಅವರ ವಿಷಯ ಮಾತಾಡಿಲ್ಲ ಅಂತ ಹೇಳಿ ಕಾಂಬ್ಳಿ ಅವರು ಬೇಜಾರ್ ಮಾಡ್ಕೊಂಡಿದ್ರು. ಹೌದು, ಕಾಂಬ್ಳಿ ಅವರ ವಿಷಯ ಅವರ ರಿಟೈರ್ಮೆಂಟ್ ಸ್ಪೀಚ್ ಅಲ್ಲಿ ಮಾತಾಡಬೇಕಿತ್ತು. ಕಾಂಬ್ಳಿ ಅವರು ಅವರ ಬಾಲ್ಯ ಸ್ನೇಹಿತ, ಅವರ ಬಗ್ಗೆ ಒಂದು ವಿಷಯವನ್ನು ಮಾತನಾಡದೆ ಇರುವುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸಕ್ಸಸ್ಫುಲ್ ಮನುಷ್ಯ ಯಾವಾಗ್ಲೂ ಸಕ್ಸಸ್ಫುಲ್ ಆದ ಗೆಳೆಯರ ಜೊತೆನೇ ಇರಲು ಇಷ್ಟಪಡುತ್ತಾನೆ. ಸಕ್ಸಸ್ ಇರುವವರು ಯಾವತ್ತು ಡೌನ್ಫಾಲ್ ಆದವರನ್ನು ತಮ್ಮ ಜೊತೆ ಜೊತೆಗೆ ಇಟ್ಟುಕೊಂಡು ಮುಂದುವರಿಯಲು ಇಷ್ಟಪಡುವುದಿಲ್ಲ. ಇವತ್ತಿನ ಸ್ಟೇಜ್ ಅಲ್ಲಿ ಕೂಡ ಅದೇ ಆಗಿರುವುದು. ಮೊದ್ಲಿಗೇನು ತೆಂಡೂಲ್ಕರ್ ಅವರು ಬಂದು ಕಾಂಬ್ಳಿ ಅವರ ಜೊತೆ ಮಾತಾಡುತ್ತಾರೆ, ಆದ್ರೆ ಕೈ ಹಿಡಿದುಕೊಂಡ ಕಾಂಬ್ಳಿ ಅವರ ಕೈಯನ್ನು ಬಿಡಿಸಿ ಅವರು ತಮಗಾಗಿ ಅರೇಂಜ್ ಮಾಡಿದ ಚೇರಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಇಲ್ಲಿ ನಿಜವಾಗಿ ನೋಡ್ಬೇಕಿದ್ರೆ ತೆಂಡೂಲ್ಕರ್ ಅವರು ಮಾಡ್ಬೇಕೇನಿದಂದ್ರೆ ಕಾಂಬ್ಳಿ ಅವರ ಪಕ್ಕದಲ್ಲೇ ಚೇರ್ ಹಾಕಿಸಿ ಕುತ್ಕೊಳ್ಬೇಕಾಗಿತ್ತು. ಆ ಸ್ಟೇಜ್ ಅಲ್ಲಿ ಕಾಂಬ್ಳಿ ಅವರ ಜೊತೆ ಅವರು ಫ್ರೆಂಡ್ಲಿ ಆಗಿ ನಡ್ಕೊಳ್ಬೇಕಾಗಿತ್ತು. ಇಲ್ಲಿ ಆ ರೀತಿ ಯಾವುದೇ ರೀತಿಯ ನಡವಳಿಕೆಯಲ್ಲಿ ಕಾಣುವುದಿಲ್ಲ. ಡಿಸ್ಟೆನ್ಸ್ ಮೇಂಟೈನ್ ಮಾಡುವ ನಡವಳಿಕೆ ಇಲ್ಲಿ ಖಂಡಿತವಾಗಿ ಕಾಣುತ್ತೆ. ಕಾಂಬ್ಳಿ ಅವರು ಒಬ್ರು ಭಿಕ್ಷುಕನ ತರ ಕಾಣಿದ್ರೆ ತೆಂಡೂಲ್ಕರ್ ಅವರು ಒಬ್ಬ ರಾಜನ್ ತರ ಇಲ್ಲಿ ಕಾಣ್ತಾ ಇದ್ದಾರೆ. ಮನುಷ್ಯರು ಇಷ್ಟೊಂದು ಈಸಿಯಾಗಿ ತಮ್ಮ ಬಾಲ್ಯದ ನೆನಪುಗಳನ್ನು ಮರೆತು, ತಮ್ಮ ಸ್ನೇಹಿತರ ಜೊತೆ ಇದ್ದ ನೆನಪುಗಳನ್ನು ಮರೆತು ಡಿಸ್ಟೆನ್ಸ್ ಮೇಂಟೈನ್ ಮಾಡಲು ಸಾಧ್ಯವಿದೆಯಾ? ಆ ರೀತಿಯ ಮನಸ್ಸು ಮನುಷ್ಯರಿಗೆ ಹೇಗೆ ಬರುತ್ತದೆ ಅನ್ನೋದು ನನಗೆ ಗೊತ್ತಾಗಲ್ಲ. ಕಪಿಲ್ ದೇವ್ ಅವರು ಕಾಂಬ್ಳಿ ಅವರಿಗೆ ಸಹಾಯ ಮಾಡುವುದಾಗಿ ಅನೌನ್ಸ್ ಮಾಡಿದಾರಂತೆ. ಇದರಲ್ಲಿ ಅನೌನ್ಸ್ ಮಾಡೋದು ಏನಿದೆ? ಯಾವುದೇ ಪಬ್ಲಿಸಿಟಿ ಇಲ್ಲದೆ ಕಾಂಬ್ಳಿ ಅವರನ್ನು ಈ ಸಿಚುವೇಶನ್ ಇಂದ ಹೊರತರುವಂತ ಕೆಲಸವನ್ನು ಮಾಡಬಹುದಿತ್ತು. ಅವರೇ ಯಾಕೆ, ಬಿಸಿಸಿಐ ಕೂಡ ಮಾಡಬಹುದು. ಪಾತಾಳಕ್ಕೆ ಬಿದ್ದವರನ್ನು ಕೇವಲವಾಗಿ ಕಾಣುವ ಬದಲು ಅವರನ್ನು ಆ ಪಾತಾಳದಿಂದ ಎತ್ತಿ ನಾರ್ಮಲ್ ಜೀವನಕ್ಕೆ ತರುವಂತಹ ಸಾಹಸವನ್ನು ಫ್ರೆಂಡ್ಸ್ಗಳಾಗಿರ್ಬೋದು, ಅವರ ಜೊತೆ ಕೆಲಸ ಮಾಡಿರುವ ಕಲೀಗ್ಗಳಾಗಿರಬಹುದು, ಮಾಡಬಹುದು. ಕಾಂಬ್ಳಿ ಒಬ್ರು ಎಕ್ಸಾಂಪಲ್ ಅಷ್ಟೇ. ಇಂಥ ಹಲವಾರು ಸನ್ನಿವೇಶಗಳನ್ನು ನಾನು ನನ್ನ ಜೀವನದಲ್ಲಿ ನೋಡ್ಕೊಂಡಿದ್ದೇನೆ. ಸೋತವರನ್ನು ಯಾರು ತಮ್ಮ ಪಕ್ಕಕ್ಕೆ ಸುಳಿಯಲು ಇಷ್ಟಪಡಲ್ಲ. ಸೋತವರಿಗೆ ಅವರು ಮಾಡುವ ತಪ್ಪುಗಳನ್ನು ಎತ್ತಿ ಎತ್ತಿ ತೋರಿಸಿ ಅವರನ್ನು ಇನ್ನಷ್ಟು ಕುಗ್ಗುವ ರೀತಿ ಮಾಡುವುದಲ್ಲದೆ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಅವರಿಗೆ ಅವರ ಸಿಚುಯೇಷನ್ ಇಂದ ಹೊರಗೆ ತರುವಂತ ಕೆಲಸವನ್ನು ಯಾವೊಬ್ಬರು ಮಾಡಲ್ಲ.
ಸರ್ಜರ.
दिल डूबा जाए, आजा प्यारे प्यास हमारे, खाए घबराए, खाए घबराए. Love you sir.
Kambli ಅವರ ಈ ಹಾಡು ನೇರ ನೇರ ತೆಂಡೂಲ್ಕರ್ ಅವರಿಗೆ ಇದೆ. ತೆಂಡೂಲ್ಕರ್ ಅವರ ಮುಖಭಾವದಲ್ಲಿ ಕೂಡ ಈ ಕಾಂಬ್ಳಿ ಅವರ ಈ ಹಾಡು ನನಗೋಸ್ಕರನೇ ಇತ್ತು ಅನ್ನುವುದು. ಇನ್ನಾದ್ರೂ ತೆಂಡೂಲ್ಕರ್ ಅವರು ಮನಸ್ಸು ಬದಲಿಸಿ ಬಾಲ್ಯ ಸ್ನೇಹಿತನಿಗೆ ಸಹಾಯ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಫೈನಾನ್ಸಿಯಲಿ ಸಹಾಯವಲ್ಲ, ಮೋರಲ್ ಸಪೋರ್ಟ್ ಕೂಡ, ಫ್ರೆಂಡ್ಲಿ ಆಗಿ ಇರುವುದು ಕೂಡ ತುಂಬಾನೇ ಅಗತ್ಯವಿರುತ್ತದೆ. ಮಾನಸಿಕವಾಗಿ ಕುಗ್ಗಿದವರನ್ನು, ಡಿಪ್ರೆಷನ್ ಒಳಗಾಗಿದವರಿಗೆ ಸ್ನೇಹಪೂರ್ವ ಅಪ್ಪುಗೆಯ ಅಗತ್ಯವಿರುತ್ತದೆ. ಕಾಂಬ್ಳಿ ಮತ್ತು ತೆಂಡೂಲ್ಕರ್ ವಿಷಯವಲ್ಲದೆ ನಮ್ಮ ಫ್ರೆಂಡ್ ಲಿಸ್ಟ್ಗಳಲ್ಲಾಗಿರಬಹುದು, ಸಂಬಂಧಿಕರಲ್ಲಾಗಿರಬಹುದು, ಯಾರಾದ್ರೂ ಈ ರೀತಿಯ ಡೌನ್ ಫಾಲ್ಗಳನ್ನು ಕಂಡ್ರೆ ನಾವು ಅವರಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಲು ಸಾಧ್ಯವಿಲ್ಲದಿದ್ರೆ ಮಾನಸಿಕವಾಗಿ ಆದ್ರೂ ಅವರಿಗೆ ಸಪೋರ್ಟ್ ಅನ್ನು ಮಾಡುವಂತಹ ಮನಸ್ಥಿತಿಯನ್ನು ಹೊಂದಬೇಕು. ನಿಮ್ಗಳಿಗೆ ಏನನಿಸ್ತದೆ ಈ ವಿಷಯದ ಬಗ್ಗೆ? ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.